ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಸಂಜೆ ತನ್ನ ಪ್ರತಿದಿನದ ರೂಢಿಯಂತೆ ಹಿತ್ತಲಲ್ಲಿನ ಮೊಗ್ಗು ಕೀಳಲು ಹೊರಟಿದ್ದಳು ಧಾರಿಣಿ. ಕೈಯಲ್ಲಿ ಬುಟ್ಟಿ ಹಿಡಿದು ಹೊಚ್ಚಲು ದಾಟಿ ಮಲ್ಲಿಗೆ ಗಿಡದ ಮುಂದೆ ನಡೆದವಳು ಒಮ್ಮೆಲೆ ಅಮ್ಮಾ ಎಂದು ಚೀರಿದಳು. ಅವಳ ಧ್ವನಿ ಅಷ್ಟು ಜೋರಾಗಿ ಇರದಿದ್ದರೂ ಅಡುಗೆ ಮನೆಯಲ್ಲಿದ್ದ ತಂಗ್ಯವ್ವಳಿಗೆ ಕೇಳಿತು. ಅಕ್ಕಾ ಏನಾಯ್ತು ಎಂದವಳೇ ಓಡಿದಳು ಹಿತ್ತಲಿಗೆ. ಅವಳ ಧ್ವನಿ ಕೇಳಿ ಹಾಲ್ನಲ್ಲಿ ಕುಳಿತಿದ್ದ ಪೃಥ್ವಿ ಓಡಿದ. ಅಕ್ಕಾ ಏನಾಯ್ತು ಎಂದು ತಂಗ್ಯವ್ವ ಕೇಳಿದಾಗ ಧಾರಿಣಿ ಕೆಳಗೆ ಕುಳಿತಿದ್ದಳು ಕಾಲು ಹಿಡಿದು. ಅವಳ ಕಾಲಿಗೆ ಸಾಕಷ್ಟು ಮುಳ್ಳು ಚುಚ್ಚಿ ರಕ್ತ ಒತ್ತರಿಸಿತ್ತು ಪಾದದಿಂದ. ಅವಳ ಹಿಂದೆಯೇ ಬಂದು ನೋಡಿದ ಪೃಥ್ವಿ ಧಾರಿಣಿ ಎಂದವನೇ ಅವಳ ಕಾಲಿನ ಬಳಿ ಕುಳಿತ. ನೋಡ್ಕೊಂಡು ಬರೋದಲ್ವಾ ಎಂದವ ಅವಳೊಂದು ಪಾದವನ್ನು ಕೈಗಳಲ್ಲಿ ಹಿಡಿದು ಚುಚ್ಚಿದ್ದ ಒಂದು ಮುಳ್ಳನ್ನು ಕಿತ್ತಿದ. ಅಮ್ಮಾ ಎಂದ ಧಾರಿಣಿ ಅವನ ತೋಳು ಹಿಡಿದಳು ಆದ ನೋವಿಗೆ. ಕಾತ್ಯಾಯಿನಿ ಸುಗುಣ ಬಂದು ನಿಂತರು ಅಲ್ಲಿಯೇ. ಅಕ್ಕ ಇಷ್ಟೊಂದು ಮುಳ್ಳು ಚುಚ್ಚಿದೆ, ನೋಡ್ಕೊಂಡು ಕಾಲಿಡೋದಲ್ವಾ ಎಂದಳು ತಂಗ್ಯವ್ವ. ಪ್ರತಿದಿನ ಬರೋ ಹಾಗೆ ಬಂದಿದ್ದೀನಿ, ಆದರೆ ಇವತ್ತು ಇಲ್ಲಿ ಮುಳ್ಳು ಹೇಗಿತ್ತೋ ಗೊತ್ತಾಗಲಿಲ್ಲ ಎಂದವಳ ಮೊಗ ನೋವಿನಲ್ಲಿ ತುಂಬಿತ್ತು. ಪೃಥ್ವಿ ಮಾತನಾಡದೆ ಅವಳ ಕಾಲಲ್ಲಿ ಚುಚ್ಚಿದ್ದ ಮತ್ತೊಂದು ಮುಳ್ಳನ್ನು ತೆಗೆದ. ಹಿಡಿದಿದ್ದ ಅವನ ತೋಳಿನ ಹಿಡಿತ ಬಿಗಿ ಮಾಡಿದಳು ಧಾರಿಣಿ ನೋವಿಗೆ. ಸ್ವಲ್ಪ ತಡ್ಕೋ ಧಾರಿಣಿ, ಮುಳ್ಳು ತುಂಬ ಆಳವಾಗಿ ಚುಚ್ಚಿದೆ ಎಂದ ಪೃಥ್ವಿಗೆ ಕಷ್ಟವಾಯಿತು ಮುಳ್ಳು ತೆಗೆಯಲು. ಅವಳ ನೋವು ನೋಡಿ ಸಂಕಟವಾಯಿತವನಿಗೆ. ಆದರೆ ಅದನ್ನೇ ನೋಡುತ್ತಾ ನಿಂತಿದ್ದ ಕಾತ್ಯಾಯಿನಿಯವರ ಮನದಲ್ಲಿ ಆನಂದವಾಗಿತ್ತು. ಇಂತಹ ಯೋಚನೆ ಬರುವುದು ಅವರ ತಲೆಯಲ್ಲೇ ಅಲ್ಲವೇ? ಧಾರಿಣಿ ಮಲ್ಲಿಗೆ ಕೀಳುವ ಸಮಯ ಗೊತ್ತಿತ್ತವರಿಗೆ. ಹಾಗಾಗಿ ಬೇಕೆಂದೇ ಗಿಡದ ಕೆಳಗೆ ಮುಳ್ಳು ಹಾಸಿದ್ದರು ಅವಳಿಗೆ ತೊಂದರೆ ಕೊಡಲು. ಅವಳೆರಡೂ ಪಾದಕ್ಕೆ ಚುಚ್ಚಿದ್ದ ಮುಳ್ಳನ್ನು ತೆಗೆದ ಪೃಥ್ವಿ, ತುಂಬ ಗಾಯ ಆಗಿದೆ ಧಾರಿಣಿ, ನಡಿ ಆಸ್ಪತ್ರೆಗೆ ಹೋಗೋಣ, ಅಣ್ಣನಿಗೆ ತೋರಿಸಿ ನಂಜಾಗದೆ ಇರೋ ಥರ ಒಂದು ಇಂಜೆಕ್ಷನ್ ಮಾಡಿಸೋಣ ಎಂದ ಅವಳನ್ನೇ ನೋಡುತ್ತಾ. ಏನು ಇಷ್ಟಕ್ಕೆಲ್ಲ ಆಸ್ಪತ್ರೆನಾ, ಅರಿಶಿಣ ಹಚ್ಚಿದ್ರೆ ಎಲ್ಲ ವಾಸಿ ಆಗುತ್ತೆ ಎಂದರು ಕಾತ್ಯಾಯಿನಿ ಧಾರಿಣಿ ಮಾತನಾಡುವ ಮೊದಲೇ. ಇಲ್ಲ ಅಮ್ಮ, ತುಂಬ ಗಾಯ ಆಗಿದೆ, ಅಣ್ಣನಿಗೆ ತೋರಿಸಿದ್ರೆ ಅವನು ಸರಿಯಾಗಿ ನೋಡ್ತಾನೆ, ಇನ್ನೂ ಮುಳ್ಳೇನಾದರೂ ಇದ್ದಿದ್ರೆ ಅವನೇ ತೆಗಿತಾನೆ ಎಂದವ ಧಾರಿಣಿಯ ತೋಳು ಹಿಡಿದು ಅವಳನ್ನು ಮೇಲೆಬ್ಬಿಸಲು ನೋಡಿದ. ಹೌದು ಪೃಥ್ವಿ, ಇಷ್ಟಕ್ಕೆಲ್ಲ ಆಸ್ಪತ್ರೆ ಯಾಕೆ, ಅರಶಿಣ ತಗೊಂಡು ಬರ್ತೀನಿ ಇರು ಎಂದಳು ಸುಗುಣ ಅವಳ ಕಾಲಿಗೆ ಪಟ್ಟಿ ಕಟ್ಟಿದರೆ ಮನೆಯ ಕೆಲಸವೆಲ್ಲ ತನ್ನ ಮೇಲೆ ಬೀಳುವುದೆಂದು ಯೋಚಿಸಿ. ಹೌದು ರೀ, ಆಸ್ಪತ್ರೆ ಎಲ್ಲ ಬೇಡ ಎಂದಳು ಧಾರಿಣಿ. ನಾನು ಹೇಳ್ತಿದ್ದೀನಲ್ಲ ಆಸ್ಪತ್ರೆಗೆ ಹೋಗೋಣ ಅಂತ ಎಂದವನಿಗೆ ಅವಳಿಗಾದ ಗಾಯ ನೋಡಲಾಗಲಿಲ್ಲ. ಅಣ್ಣ, ಅಕ್ಕನಿಗೆ ನಡೆಯೋದಕ್ಕೂ ಆಗೋದಿಲ್ಲ ಎಂದಳು ತಂಗ್ಯವ್ವ. ಅವ ಮತ್ತೇನೂ ಯೋಚನೆ ಮಾಡದೆ ತಕ್ಷಣ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡ. ಧಾರಿಣಿ ಅವನ ಕೊರಳು ಬಳಸಿದಳು ಬೀಳದಂತೆ. ಅವ ಮನೆಯ ಒಳಬಂದು ಹೊರನಡೆದ ಕಾರಿನ ಬಳಿ.
ಪೃಥ್ವಿ ಕರೆದರು ಕಾತ್ಯಾಯಿನಿ ಅವನನ್ನು ತಡೆಯಲು. ಅವ ಯಾರ ಮಾತಿಗೂ ಕಿವಿಗೊಡದೆ ಧಾರಿಣಿಯನ್ನು ಕಾರಿನಲ್ಲಿ ಕೂರಿಸಿ ತಾನು ಡ್ರೈವರ್ ಸೀಟಿನಲ್ಲಿ ಕುಳಿತ. ನೀವು ಸುಮ್ನೆ ಗಾಬರಿ ಆಗ್ತಿದೀರ, ಚಿಕ್ಕ ಗಾಯ ಅಷ್ಟೇ ಇದು, ನೋಡಿ ರಕ್ತ ಬರೋದು ನಿಂತಿದೆ ಎಂದಳು ತನ್ನ ಪಾದಗಳನ್ನು ನೋಡುತ್ತಾ. ನೀನು ಸುಮ್ನೆ ಕೂತ್ಕೋ ಗದರಿದವ ಕಾರ್ ಸ್ಟಾರ್ಟ್ ಮಾಡಿ ಮೊದಲು ಆಸ್ಪತ್ರೆಗೆ ನಡೆದ. ನಿಮಿಷಗಳಲ್ಲಿ ಆಸ್ಪತ್ರೆ ತಲುಪಿದವ ಕಾರಿನಿಂದ ಕೆಳಗಿಳಿದು ಧಾರಿಣಿಯನ್ನು ತೋಳಲ್ಲಿ ಎತ್ತಿಕೊಂಡೇ ಮೆಟ್ಟಿಲು ಹತ್ತಿದ. ಅವರಿಬ್ಬರನ್ನು ಹೀಗೆ ನೋಡಿದ ಸಾಕ್ಷಿ ನಿಂತಲ್ಲೇ ಕೆಂಡವಾದಳು ಅಸೂಯೆಯಿಂದ. ತನ್ನ ತಾಯಿಗೆ ಜ್ವರ ಬಂದಿದ್ದರಿಂದ ಬಂದಿದ್ದಳಲ್ಲಿ ಅವಳು. ಆದರೆ ಅವಳನ್ನು ನೋಡದ ಪೃಥ್ವಿ ನೇರವಾಗಿ ಆಕಾಶ್ ಇದ್ದಲ್ಲಿ ನಡೆದ. ಅವಳ ಕಾಲಿಗಾದ ಗಾಯವನ್ನೆಲ್ಲ ಸ್ವಚ್ಛ ಮಾಡಿ ಅದಕ್ಕೆ ಮುಲಾಮು ಹಚ್ಚಿದ ಆಕಾಶ. ಪೃಥ್ವಿ ಹೇಳಿದಂತೆ ಮುಳ್ಳಿನಿಂದ ನಂಜಾಗಬಾರದೆಂದು ಅವಳ ತೋಳಿಗೊಂದು ಇಂಜೆಕ್ಷನ್ ಚುಚ್ಚಿದ. ಒಂದೆರಡು ಮಾತ್ರೆಯನ್ನೂ ಬರೆದುಕೊಟ್ಟ. ಒಳ್ಳೇದೇ ಆಯ್ತು ಪೃಥ್ವಿ ನೀನು ಧಾರಿಣಿನ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದು. ಹೇಳೋಕಾಗೋದಿಲ್ಲ, ನಂಜಾದರೂ ಆಗ್ತಿತ್ತು ಎಂದ ಆಕಾಶ ತನ್ನ ಚಿಕಿತ್ಸೆ ಮುಗಿಸಿ. ಧಾರಿಣಿ ಪೃಥ್ವಿ ಅವನೆದುರಿಗಿದ್ದ ಚೇರಿನಲ್ಲಿ ಕುಳಿತರೆ ಆಕಾಶ ತನ್ನ ಚೇರಿನಲ್ಲಿ ಕುಳಿತ. ಸರಿ ಅಣ್ಣ, ನಾವಿನ್ನು ಬರ್ತೀವಿ ಎಂದ ಪೃಥ್ವಿ. ಆಸ್ಪತ್ರೆಗೆ ಬರ್ತೀವಿ ಅನ್ಬಾರ್ದು, ಹೋಗ್ತೀವಿ ಅನ್ಬೇಕು ಪೃಥ್ವಿ ಎಂದ ಆಕಾಶ. ಸರಿ ಎಂಬಂತೆ ನಕ್ಕ ಪೃಥ್ವಿ ಮೇಲೆದ್ದ. ಒಂದ್ನಿಮಿಷ, ನಾನು ಮಾತಾಡಬೇಕು ಎಂದಳು ಧಾರಿಣಿ ಮೇಲೇಳದೆ. ಇಬ್ಬರೂ ಅವಳನ್ನೇ ನೋಡಿದರು. ಆಕಾಶನನ್ನು ನೋಡಿದ ಧಾರಿಣಿ, ಭಾವ ನಾನು ನಿಮ್ಮ ಹತ್ರ ಮಾತಾಡಬಹುದಾ ಎಂದು ಕೇಳಿದಳು. ತಾನು ಆಸ್ಪತ್ರೆಗೆ ಬಂದಿದ್ದು ಆಕಾಶನ ಜೊತೆ ಮಾತನಾಡಲು ಅವಕಾಶ ಸಿಕ್ಕಂತಾಗಿತ್ತವಳಿಗೆ. ಹೇಳು ಧಾರಿಣಿ ಎಂದನವ. ಭಾವ, ಅಕ್ಕನ ಜೊತೆ ನೀವ್ಯಾಕೆ ಸರಿಯಾಗಿ ಮಾತಾಡೋದಿಲ್ಲ? ಯಾಕೆ ಅವರಿಂದ ದೂರ ಇರ್ತೀರಾ? ನೀವು ನಿಮ್ಮ ಸಂಸಾರದ ಸುಖನ ಅನುಭವಿಸದೆ ಜೀವನಾನ ವೇಸ್ಟ್ ಮಾಡ್ತಿದ್ದೀರಾ ಅಂತ ಅನಿಸೋದಿಲ್ವಾ ಕೇಳಿದಳು ಧೈರ್ಯದಿಂದ. ಧಾರಿಣಿ, ಇದನ್ನೆಲ್ಲ ಮಾತಾಡಬೇಕಾ ಈಗ ಎಂದ ಪೃಥ್ವಿ ನಿಂತುಕೊಂಡೇ ಕುಳಿತವಳನ್ನು ನೋಡಿ. ಮನೆಯಲ್ಲಿ ಇದನ್ನೆಲ್ಲ ಮಾತಾಡೋಕ್ಕೆ ಆಗೋದಿಲ್ಲ ನನಗೆ. ಭಾವ ಹೆಚ್ಚಾಗಿ ಮನೆಯಲ್ಲಿ ಇರೋದಿಲ್ಲ, ಅವರಿದ್ದರೂ ಮಾತಾಡೋದಕ್ಕೆ ಅಕ್ಕ ಬಿಡೋದಿಲ್ಲ ಎಂದಳು ಇಬ್ಬರನ್ನೂ ನೋಡುತ್ತಾ. ಪರವಾಗಿಲ್ಲ ಪೃಥ್ವಿ, ಅವಳಿಗೆ ಉತ್ತರ ಕೊಡ್ತೀನಿ ನಾನು ಎಂದ ಆಕಾಶನಿಗೆ ಧಾರಿಣಿಯ ಮೃದು ಸ್ವಭಾವದ ಅರಿವಿತ್ತು. ಅವಳ ತಿಳುವಳಿಕೆಯ ಬಗ್ಗೆ ತಿಳಿದಿದ್ದ ಅವ. ಪೃಥ್ವಿ ಅವಳ ಪಕ್ಕದಲ್ಲಿ ಸುಮ್ಮನೆ ಕುಳಿತ ಅವನ ಮಾತಿಗೆ. ಧಾರಿಣಿ, ನಿನ್ನೆ ನೀನೇ ನೋಡಿದ್ಯಲ್ಲ ಸುಗುಣಳ ವಿವೇಚನೆನ. ಎಲ್ಲದರಲ್ಲೂ ನಾನು ನಂದು ಅನ್ನೋದು ನನಗೆ ಇಷ್ಟ ಆಗೋದಿಲ್ಲ. ಅಪ್ಪ ನನಗಾಗಲಿ ಪೃಥ್ವಿಗಾಗಲಿ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸೋ ಬುದ್ಧಿ ಕಲಿಸಿಲ್ಲ. ಆದರೆ ಸುಗುಣ ಯಾವಾಗಲೂ ದುಡುಕ್ತಾಳೆ. ನಿನ್ನ ಮೇಲೆ ಅವಳು ಹರಿಹಾಯೋದು ನನಗೇನೋ ಗೊತ್ತಿಲ್ಲ ಅನ್ಕೋಬೇಡ. ನೀನು ಬರೋದಕ್ಕೂ ಮೊದಲು ಕೆಲಸದವ್ರ ಜೊತೆ ಹೀಗೆ ನಡ್ಕೋತಿದ್ಲು. ಅಮ್ಮನ ಬಗ್ಗೆ ಏನೇನೋ ಹೇಳೋಕೆ ಬರ್ತಿದ್ಲು. ನನಗೆ ಆ ಥರ ಇನ್ನೊಬ್ಬರ ಜೀವನದಲ್ಲಿ ತಲೆ ಹಾಕೋದು ಇಷ್ಟ ಆಗೋದಿಲ್ಲ. ಮೊದಲೇ ನನಗೆ ಅವಳ ಜೊತೆ ಮದುವೆ ಇಷ್ಟ ಇರಲಿಲ್ಲ. ಅವಳು ಓದಿಲ್ಲ, ಹೆಚ್ಚಿನ ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ. ಅಂಥದ್ರಲ್ಲಿ ಅವಳಿಗೆ ಅಸೂಯೆ ಗುಣ ನನಗೆ ಇಷ್ಟನೇ ಆಗೋದಿಲ್ಲ. ಆದರೆ ನನ್ನಿಂದ ಏನೂ ಮಾಡೋಕ್ಕಾಗೋದಿಲ್ವಲ್ಲ, ಅದಕ್ಕೆ ಮೌನಿ ಆಗಿದ್ದೀನಿ ಎಂದ ಆಕಾಶ ತನ್ನ ಮನದಲ್ಲಿದ್ದದ್ದನ್ನು ಮುಚ್ಚಿಡದೆ ನೇರವಾಗಿ ಹೇಳಿದ. ಆದರೆ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ ಭಾವ. ನಿಮ್ಮ ಪ್ರೀತಿನ ಪಡೆಯೋದಕ್ಕೆ ಅಲ್ವಾ ಅವರು ಯಾವಾಗಲೂ ನಿಮ್ಮ ಹಿಂದೆಯೇ ಇರ್ತಾರೆ.
ನನ್ನ ಹಿಂದೆನೇ ಇದ್ದರೆ ನನಗೆ ಅವಳ ಮೇಲೆ ಪ್ರೀತಿ ಹುಟ್ಟೋದಿಲ್ಲ ಧಾರಿಣಿ. ಉದಾಹರಣೆಗೆ ನಿಮ್ಮಿಬ್ಬರನ್ನೇ ತಗೋ. ಪೃಥ್ವಿ ಮೊದಲು ಸಾಕ್ಷಿ ಹಿಂದೆ ಬಿದ್ದಾಗ ನಿನ್ನನ್ನು ನೋಡೋದಕ್ಕೂ ಇಷ್ಟಪಡ್ತಿರ್ಲಿಲ್ಲ. ಆದರೆ ಈಗ ಅವನು ನಿನ್ನನ್ನು ಹೆಂಡತಿ ಅಂತ ಒಪ್ಕೊಂಡು ಎಷ್ಟು ಖುಷಿಯಾಗಿದ್ದಾನೆ, ಎಷ್ಟು ಕಾಳಜಿಯಿಂದ ನೋಡ್ಕೋತಾನೆ ನಿನ್ನನ್ನು. ನಮ್ಮ ಜೊತೆಗಿರೋದಕ್ಕೆ ಬಯಸೋರು ತಾವಾಗಿಯೇ ಬದಲಾಗ್ತಾರೆ ಧಾರಿಣಿ. ನಿನ್ನ ಒಳ್ಳೆ ಗುಣ, ನಿನ್ನ ತಿಳುವಳಿಕೆ ನೋಡಿ ಪೃಥ್ವಿನೇ ಬದಲಾಗಿದ್ದಾನೆ. ಅವನ ಬದಲಾವಣೆ ನಿನಗೆ ಖುಷಿ ಕೊಟ್ಟಿದೆ. ಅದರಿಂದ ಅವನು ಖುಷಿಯಾಗಿದ್ದಾನೆ. ಆದರೆ ನನ್ನ ಸುಗುಣಳ ಜೀವನದಲ್ಲಿ ಹಾಗಾಗಿಲ್ಲ. ಅವಳು ನನಗೋಸ್ಕರ ಬದಲಾಗಲೇ ಇಲ್ಲ. ಅವಳಿಗೆ ನಾನು ಗಂಡನಾಗಿರಬೇಕು ಅಷ್ಟೇ. ಅವಳು ನನಗೆ ಊಟ ತಿಂಡಿ ಬಡಿಸ್ಬೇಕು, ನನ್ನ ಸೇವೆ ಮಾಡಬೇಕು ಅಷ್ಟೇ. ಆದರೆ ಗಂಡನ ಪ್ರೀತಿ ಪಡಿಬೇಕು ಅನ್ನೋದು ಅವಳ ಮನದಲ್ಲೇ ಇಲ್ಲ. ಅವಳು ಬದಲಾಗದೇ ಇರೋದನ್ನು ನೋಡಿದ ಮೇಲೂ ಅವಳ ಮೇಲೆ ನನಗೆ ಕನಿಕರ ಹುಟ್ಟುತ್ತೆ ಹೊರತು ಪ್ರೀತಿ ಹುಟ್ಟೋದಿಲ್ಲ ಎಂದವ ಕೊಂಚವೂ ಹಿಂಜರಿಯದೆ ತನ್ನ ಪರಿಸ್ಥಿತಿ ಬಿಚ್ಚಿಟ್ಟ. ಅವನ ಮಾತುಗಳು ಧಾರಿಣಿಗೆ ಅರ್ಥವಾದರೆ ಪೃಥ್ವಿಯ ಮನದ ಆಳಕ್ಕಿಳಿದವು. ತಾನು ಧಾರಿಣಿಯ ಜೊತೆ ಖುಷಿಯಾಗಿರುವುದು ಅರಿವಾಯಿತವನಿಗೆ. ಭಾವ, ನೀವೇ ಹೇಳಿದಿರಿ ನಮ್ಮ ಜೊತೆ ಇರೋದಕ್ಕೆ ಬಯಸೋರು ತಾವಾಗಿಯೇ ಬದಲಾಗ್ತಾರೆ ಅಂತ. ಆದರೆ ನೀವ್ಯಾಕೆ ಯಾವತ್ತೂ ಆ ಪ್ರಯತ್ನ ಮಾಡಿಲ್ಲ? ಅವಳ ಪ್ರಶ್ನೆಗೆ ಅವ ಮಾತನಾಡದಾದ. ಅವನಿಗೆ ಇಷ್ಟವೇ ಇಲ್ಲ ಸುಗುಣಳ ಜೊತೆ ಸಂಸಾರ ಮಾಡಲು. ಭಾವ, ಸತ್ಯ ಏನಂದರೆ ನೀವು ಯಾವತ್ತೂ ಪ್ರಯತ್ನ ಪಟ್ಟಿಲ್ಲ ಅಕ್ಕನ ಜೊತೆ ಸಂಸಾರ ಮಾಡೋದಕ್ಕೆ. ನಿಮಗೆ ಇಷ್ಟನೇ ಇಲ್ಲ. ಆದರೆ ಭಾವ, ಒಂದು ಮಾತು ಹೇಳ, ಮನುಷ್ಯ ತಾನು ಪ್ರೀತಿಸೋರಿಗೋಸ್ಕರ ತಾನೇ ಬದಲಾಗ್ತಾ ಹೋಗ್ತಾನೆ. ಹಾಗೆ ಅಕ್ಕನಿಗೆ ನೀವು ಒಂದು ಸಾರಿ ನಿಮ್ಮ ಕಡೆಯಿಂದ ಪ್ರೀತಿ ಕೊಟ್ಟು ನೋಡಿ, ಖಂಡಿತ ಅವರು ಬದಲಾಗ್ತಾರೆ ನಿಮಗೋಸ್ಕರ. ಆಗ ಕಲ್ಲಂತೆ ಇರೋ ಶಿಲೆನ ನಿಮ್ಗೆ ಹೇಗೆ ಬೇಕೋ ಹಾಗೆ ನೀವೇ ಕೆತ್ತಿ ಒಂದು ವಿಗ್ರಹ ಮಾಡಿ ಎಂದವಳು ಸುಗುಣಳನ್ನು ತಿದ್ದುವ ಜವಾಬ್ದಾರಿ ಅವನ ಮೇಲೆ ಹೊರಿಸಿದಳು. ಆದರೆ ನನಗೆ ಇಷ್ಟ ಇಲ್ಲ ಧಾರಿಣಿ ಅವಳ ಜೊತೆ ಸಂಸಾರ ಮಾಡೋದಕ್ಕೆ. ಇಷ್ಟ ಇಲ್ಲ ಅಂತ ನೀವು ನಿಮ್ಮ ಮನಸ್ಸಲ್ಲಿ ನಿರ್ಧಾರ ಮಾಡಿಬಿಟ್ಟಿದ್ದೀರ ಭಾವ. ನೀವು ಪ್ರಯತ್ನನೇ ಪಡದೆ ಅಕ್ಕನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳದೆ ಅವರು ನಿಮಗೆ ಇಷ್ಟ ಇಲ್ಲ ಅಂತ ಹೇಗೆ ಹೇಳ್ತೀರಾ? ಒಂದು ಸಾರಿ ಅವರಿಗೆ ಅವಕಾಶ ಕೊಟ್ಟು ನೋಡಿ, ನೀವು ಪ್ರಯತ್ನ ಮಾಡಿ ನೋಡಿ. ನಿಮ್ಮಿಬ್ಬರ ಸಂಸಾರ ಚೆನ್ನಾಗಾದರೆ ಮನೆಯಲ್ಲಿರೋ ಎಲ್ರಿಗೂ ಖುಷಿ ಅಲ್ವಾ? ಸದಾ ತಾಳ್ಮೆ ಅವಳ ಮಾತುಗಳಲ್ಲಿ. ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಧಾರಿಣಿ ಎಂದವನಿಗೆ ಈಗಲೂ ಕಸಿವಿಸಿ. ಸರಿ ಭಾವ ಎಂದವಳು ನಿಧಾನವಾಗಿ ಮೇಲೆದ್ದಳು. ಅವಳು ನಡೆಯಬಾರದೆಂದು ಅವಳನ್ನು ಎತ್ತಿಕೊಳ್ಳಲು ಮುಂದೆ ಬಂದ ಪೃಥ್ವಿ ಮತ್ತೆ, ನಾನು ನಡ್ಕೊಂಡು ಬರ್ತೀನಿ ಬಿಡಿ ಎಂದಳು ನಾಚಿ. ಪರವಾಗಿಲ್ಲ ಧಾರಿಣಿ, ನನ್ನ ತಮ್ಮ ನಿನ್ನ ಸೇವೆ ಮಾಡೋಕ್ಕೆ ಯಾವಾಗಲೂ ರೆಡಿಯಾಗಿರ್ತಾನೆ ರೇಗಿಸಿದ ಆಕಾಶ. ಅಣ್ಣ, ಅವಳು ಗಾಯ ನೋಡಿದ್ಮೇಲೂ ಹಾಗಂತೀಯಲ್ಲ ಎಂದ ಪೃಥ್ವಿ ಧಾರಿಣಿಯನ್ನು ನೋಡುತ್ತಾ, ಮತ್ತೆ ರಕ್ತ ಬರುತ್ತೆ ಧಾರಿಣಿ, ಇವತ್ತೊಂದಿನ ರೆಸ್ಟ್ ಮಾಡು ಎಂದವನೇ ಅವಳನ್ನು ತೋಳಲ್ಲಿ ಎತ್ತಿಕೊಂಡು ಹೊರಬಂದ. ಇನ್ನೇನೋ ಆಸ್ಪತ್ರೆಯ ಹೊರ ಹೋಗಬೇಕೆನ್ನುವಷ್ಟರಲ್ಲಿ ಎದುರಾದಳು ಸಾಕ್ಷಿ. ಅವಳು ಕಣ್ಣಿಗೆ ಕಾಣುತ್ತಲೇ ಧಾರಿಣಿ ಪೃಥ್ವಿಯನ್ನೇ ನೋಡಿದಳು. ಅವ ಅವಳನ್ನು ನೋಡಿಯೂ ನೋಡದಂತೆ ಮುಂದೆ ಹೆಜ್ಜೆ ಇಟ್ಟ. ಸಾಕ್ಷಿ ಅವನನ್ನು ಕಂಡು ಇನ್ನೂ ರೋಷ ಬೆಳೆಸಿಕೊಂಡಳೇ ಹೊರತು ಅವಳಿಂದ ಆ ಕ್ಷಣ ಏನೂ ಮಾಡಲಾಗಲಿಲ್ಲ.
ಇನ್ನು ಈ ಕಾಲು ನೋವು ಇಟ್ಕೊಂಡು ಮನೆ ಕೆಲಸನೆಲ್ಲ ಮಾಡೋದು ಬಿಡಬೇಕು ನೋಡು. ಊಟ ಮಾಡಲು ಕುಳಿತಿದ್ದ ಧಾರಿಣಿಗೆ ಚುಚ್ಚಿ ಮಾತನಾಡಿದರು ಕಾತ್ಯಾಯಿನಿ. ಪೃಥ್ವಿ ತಮ್ಮ ಮಾತಿಗೆ ಮೀರಿ ಅವಳ ಸೇವೆ ಮಾಡಿದ್ದು ಸಹಿಸದ ತುತ್ತಾಗಿತ್ತವರಿಗೆ. ಅಮ್ಮ, ಅವಳ ಕಾಲಿಗೆ ಗಾಯ ಆಗಿದ್ರೂ ಅವಳು ಕೆಲಸ ಮಾಡಬೇಕಾ? ಮನೆಯಲ್ಲಿ ಕೆಲಸದವರು ಇದ್ದಾರೆ ತಾನೆ ಎಂದ ಪೃಥ್ವಿ ಊಟ ಮಾಡುತ್ತಲೇ. ನೀನೇನೇ ಮಾಡ್ತೀಯಾ? ಅವಳ ಬದಲಾಗಿ ನೀನೇ ಕೆಲಸ ಮಾಡು ಎಂದರು ಗೌಡರು ಪತ್ನಿಗೆ. ಸೊಸೆಯಂದ್ರು ಆಳು ಕಾಳು ಇರುವಾಗ ನಾನು ಯಾಕ್ರಿ ಕೆಲಸ ಮಾಡಲಿ ಎಂದರು ಕಾತ್ಯಾಯಿನಿ ಮೆತ್ತನೆಯ ಧ್ವನಿಯಲ್ಲಿ. ಅದಕ್ಕೆ ಕೊಬ್ಬು ತುಂಬಿರೋದು ನಿನಗೆ ಎಂದ ಗೌಡರ ಮಾತಿಗೆ ಮತ್ತೆ ಯಾರೂ ಮಾತನಾಡಲಿಲ್ಲ. ಊಟ ಮುಗಿಸಿ ಅವರವರ ಕೋಣೆ ಸೇರಿದರು. ಆಕಾಶ ಧಾರಿಣಿಯ ಮಾತುಗಳ ಯೋಚನೆಗಳಲ್ಲಿದ್ದ. ಪೃಥ್ವಿ ಆಕಾಶನ ಮಾತುಗಳ ಯೋಚನೆಗಳಲ್ಲಿದ್ದ. ಧಾರಿಣಿ ಅವನ ಪಕ್ಕದಲ್ಲಿ ಮಲಗಿದ್ದಳು. ಮಾತ್ರೆ ತೆಗೆದುಕೊಂಡಿದ್ದರಿಂದ ಅವಳಿಗೆ ನಿದ್ದೆ ಬೇಗನೆ ಹತ್ತಿತ್ತು. ನಮ್ಮ ಜೊತೆ ಇರೋದಕ್ಕೆ ಬಯಸೋರು ತಾವಾಗಿಯೇ ಬದಲಾಗ್ತಾರೆ ಧಾರಿಣಿ ಎಂದ ಆಕಾಶನ ಮಾತೇಕೋ ಅವನ ಮನದಲ್ಲಿ ಅಚ್ಚೊತ್ತಿತ್ತು. ಆಕಾಶ ತಮ್ಮಿಬ್ಬರ ಸಂಸಾರದ ಉದಾಹರಣೆ ಕೊಟ್ಟಿದ್ದು ಅವನ ಮನದಲ್ಲೇನೋ ಕೊರತೆ ಶುರುವಾಗಿತ್ತು. ನಾನು ಧಾರಿಣಿ ಜೊತೆ ಇರೋದಕ್ಕೆ ಬದಲಾಗಿದ್ದೇನಾ? ಅವಳಿಗೋಸ್ಕರ ಬದಲಾಗಿದ್ದೇನಾ? ತನ್ನ ಮನಕ್ಕೆ ಪ್ರಶ್ನಿಸಿಕೊಂಡ. ಉತ್ತರ ಸಿಗಲಿಲ್ಲ. ಪಕ್ಕದಲ್ಲಿ ಮಲಗಿದವಳನ್ನೊಮ್ಮೆ ನೋಡಿದ. ಹಾಯಾದ ನಿದ್ದೆಯಲ್ಲಿದ್ದಳು. ಹೌದು, ನೀನು ನನ್ನ ಹೆಂಡತಿ. ನನ್ನ ಮನಸ್ಸು ಈ ಮಾತನ್ನು ಏನೂ ಹಿಂಜರಿಕೆ ಇಲ್ಲದೆ ಒಪ್ಕೊಳ್ಳುತ್ತೆ. ನನಗೆ ನಿನ್ನ ಮೇಲೆ ಕಾಳಜಿ ಇದೆ. ನಿನ್ನ ಜೊತೆ ನಾನು ಖುಷಿಯಾಗಿದ್ದೀನಿ. ಆದರೆ ಪ್ರೀತಿ ಎಂದುಕೊಂಡವನ ಪ್ರಶ್ನೆಗೆ ಉತ್ತರ ಹುಡುಕದಾದ. ಮನದಲ್ಲೇನೋ ಚಡಪಡಿಕೆ. ಅಜ್ಜಿಯ ನೆನಪಾಯಿತು ಗೊಂದಲಕ್ಕೆ. ಇನ್ನು ಅಜ್ಜಿಯನ್ನು ಭೇಟಿಯಾಗಲು ಅವ ಬೆಳಗಾಗುವವರೆಗೂ ಕಾಯಲೇಬೇಕು. ನಿದ್ದೆ ಬಾರದೆ ಮಲಗಿದ್ದವಳ ಮುದ್ದು ಮುಖ ನೋಡಿದ ತಿರುಗಿ. ಅವಳ ಮುಂಗುರುಳು ಕಣ್ಣಿನ ಮೇಲೆ ಬಂದು ಕುಳಿತಿತ್ತು. ನಿಧಾನವಾಗಿ ತನ್ನ ಕೈಗಳಿಂದ ಅದನ್ನು ಸರಿಸಿದ. ಅವಳ ಭುಜದ ಮೇಲೆ ಬಾಡದೆ ಕುಳಿತಿದ್ದ ಅವಳ ಮುಡಿಯಲ್ಲಿನ ಮಲ್ಲಿಗೆ ಅವಳು ತನ್ನ ಪ್ರೀತಿ ಹೇಳಿಕೊಂಡಿದ್ದನ್ನು ನೆನಪಿಸಿತು. ಇಬ್ಬರ ಮಧ್ಯದಲ್ಲಿದ್ದ ದಿಂಬಿನ ಮೇಲೆ ಅವಳ ಕೈ ಬಿದ್ದಿತ್ತು. ಅವಳ ಕೈಯಲ್ಲಿ ತನ್ನ ಕೈ ಬೆಸೆದ. ಅವನ ಮನ ತಡೆಯುವುದಿಲ್ಲ ಅವನನ್ನು. ನಿನಗೆ ನನ್ನ ಮೇಲೆ ತುಂಬ ಪ್ರೀತಿ ಇದೆ ಅಲ್ವಾ ಧಾರಿಣಿ? ಆದರೆ ನಾನು ನಿನ್ನ ಪ್ರೀತಿಗೆ ಯೋಗ್ಯನಾ? ತಾನೇ ಪ್ರಶ್ನಿಸಿಕೊಂಡ. ಉತ್ತರ ಸಿಗದೆ ಅವಳನ್ನೇ ನೋಡುತ್ತಾ ಕಣ್ಮುಚ್ಚಿದ. ಎಲ್ಲರ ದಿನವೂ ಎಂದಿನಂತೆ ಮುಗಿದಿತ್ತು. ಆದರೆ ಧಾರಿಣಿಯ ಕಾಲಿಗೆ ಮುಳ್ಳು ಚುಚ್ಚಿ ನೋವಾದಾಗ ಅವಳು ಕೂಗಿದ ಅಮ್ಮ ಎಂಬ ಧ್ವನಿ ತಾಯಿ ಜಗನ್ಮಾತೆಯ ಕಿವಿಗೆ ಬೀಳದೇ ಇದ್ದಿತೇನು? ಅವಳ ಪಾದಕ್ಕಾದ ಗಾಯಕ್ಕೆ ಕಾರಣ ಏನೆಂದು ಗೊತ್ತಿದ್ದರೂ ಆ ತಾಯಿ ಸುಮ್ಮನಿರುವಳೇನು? ನಿದ್ದೆ ಬಾರದೆ ಎದ್ದು ಕುಳಿತಿದ್ದ ಕಾತ್ಯಾಯಿನಿಯವರಿಗೆ ಪಾದಗಳ ಉರಿ ಶುರುವಾಗಿತ್ತು. ಆ ಉರಿ ಹೇಗಿತ್ತೆಂದರೆ ಪಾದಗಳನ್ನು ಬೆಂಕಿಯಲ್ಲಿ ಇಟ್ಟಂತಾಗಿತ್ತು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.